ಸೊ ಹುಳಿನ ಮನೆ ಹೀಗೆ ಇದ್ದರೆ ಖಂಡಿತ ಬೆಳೆ ಆಗಲ್ಲ. ಯಾಕಂದರೆ ಎಮರ್ಜೆನ್ಸಿಗೆ ಯಾವುದೋ ಒಂದು ನಂದು ಹಳೆ ಮನೆ ಇದ್ದರೆ ಏನೋ ಪ್ಲ್ಯಾನ್ ಮಾಡ್ಕೊಬಿಡೋಣ, ಹುಳ ಸಾಕೋಣ ಅನ್ನೋದೇನಾರ ಇತ್ತು ಅಂತಂತಂದರೆ ಖಂಡಿತ ನಾವು ಅದು ತಪ್ಪು ಕೆಲಸ ಮಾಡ್ತಾಯಿದ್ದೀವಿ ಅಂತ ಅರ್ಥ. ಯಾಕೆಂತಂದರೆ ಈ ಥರ ಒಂದು ಜಾಗದಲ್ಲಿ ನಾವು ಹುಳನ ಸಾಕಿದಾಗ ಸರಿಯಾದ ಹುಳ ಅಥವಾ ಸರಿಯಾದ ಬೆಳೆ ನಮ್ಮ ಕೈಗೆ ಸಿಗಲ್ಲ. ನೋಡ್ಬೋದು ಇಲ್ಲಿ. ಯಾಕೆ ನೋಡಿ, ಸೊ ಇದೊಂದು ಹಳೆ ಮನೆ, ನಮ್ದು ಯಾವುದೋ ಹಳೆ ಮನೆ ಇದೆ, ಮನೆ ಕಟ್ಟೋದಕ್ಕಿಂತ ಮುಂಚೆ ಅಟ್ಲೀಸ್ಟ್ ಇಲ್ಲಿ ಇಡೋಣ ಮಾಡೋಣ ಅನ್ನೋ ಥರ ಏನಾರು ಇತ್ತು ಅಂತಂತಂದರೆ ಖಂಡಿತ. ಸೊ ಯಾಕೆ ಎಫರ್ಟ್ ಹಾಕಿ ಸುಮ್ಮನೆ ನಮ್ಮ ಇದನ್ನು ಟೈಮನ್ನು ವ್ಯರ್ಥ ಮಾಡಬೇಕು ನೋಡಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಹುಳಿನ ಮನೆ ಅಂದರೆ ಹೇಗಿರಬೇಕು ಅದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಯಾಕಂದರೆ ತುಂಬ ಜನ ಅಂದ್ಕೊಬಿಡ್ತಾರೆ, ನನ್ನ ಹಳೆ ಮನೆ ಇದೆ ಇಡೋಣ, ಅಲ್ಲಿ ಏನೋ ಸ್ವಲ್ಪ ಬೆಳೆಯೋಣ, ಆಮೇಲೆ ನೋಡೋಣ, ಅಲ್ಲೊಂದು ಸ್ವಲ್ಪ ದುಡ್ಡು ಗಿಟ್ಟು ಸಂಪಾದನೆ ಮಾಡಿಕೊಂಡು ಬೆಳೆಯೋ ಥರ ಮಾಡೋಣ. ಓಕೆ, ಇದು ಆಲ್ಮೋಸ್ಟು ಬರುತ್ತೆ ಎಲ್ಲರ ಮನಸ್ಸಲ್ಲೂ. ಯಾಕಂದರೆ ಒಂದು ಯಾವುದೋ ಇದೆ ಚಿಕ್ಕದು, ಯುಟಿಲೈಸ್ ಮಾಡ್ಕೊಳ್ಳೋಣ. ಖಂಡಿತ ನೀವು ಅಂದ್ಕೊಳ್ಳೋದು ತಪ್ಪಲ್ಲ, ಆದರೆ ನೀವು ಹಾಕುವಂಥ ಎಫರ್ಟ್ಗೆ ಸರಿಯಾದ ಬೆಳೆ ಬಂದಿಲ್ಲ ಅಂದರೆ ಖಂಡಿತ ನೀವು ಬೇಜಾರು ಮಾಡ್ಕೋತೀರ. ಓಕೆನಾ? ಆ ಬೇಜಾರಿಂದ ಅಥವಾ ಈ ಬೆಳೆನೇ ಬೇಡ ಕಣಪ್ಪ, ಕೈ ಹಿಡಿತಾ ಇಲ್ಲ ಅಂತ ಮತ್ತೆ ಇನ್ನೊಂದೇನೋ ಮಾಡೋಕ್ಕೆ ಹೋಗ್ತೀರಾ. ಯಾಕಂದರೆ ಏನನ್ನೇ ಮಾಡಲಿ ಸರಿಯಾಗಿ ಮಾಡಬೇಕು. ಓಕೆನಾ? ಸರಿಯಾಗಿ ಮಾಡಿದಾಗ ಸರಿಯಾದ ನಮಗೆ ಪ್ರತಿಫಲ ಕೈ ಸಿಗುತ್ತೆ, ಅದು ಯಾವುದಾದ್ರೂ ಆಗ್ಬೋದು. ನೋಡಿ, ಇಲ್ಲಿ ಯಾಕೆ ನಮಗೆ ಹುಳ ಹಾಗಲ್ಲ ಈ ಥರ ಮನೆಗಳಲ್ಲಿ ಅಂದಾಗ ನೋಡಿ, ಇದು ಚಿಕ್ಕದು ಮನೆಗೆ ಅಂತ ಮಾಡ್ಕೊಂಡಿರುವಂಥ ಕಿಟಕಿ. ಓಕೆ, ಈ ಥರ ಒಂದು ಕಿಟಕಿಗಳಲ್ಲಿ ಸಾಕಷ್ಟು ಗಾಳಿ ಬೆಳಕು, ಅಂದರೆ ಏನು ರೇಷ್ಮೆ ಹುಳಿಗೆ ಬೇಕಾದಂಥ ಗಾಳಿ ಬೆಳಕು ಸೊ ಈ ಕಿಟಕಿಗಳಲ್ಲಿ ಬರಲ್ಲ. ಓಕೆನಾ? ಸೊ ಒಂದು ಎರಡನೇದಾಗಿ ಬಂದ್ಬಿಟ್ಟು ನೋಡಿ, ಈ ಕಿಟಕಿಯಿಂದ ಆಚೆಗೆ ಇನ್ನೊಂದು ಮನೆ ಇದೆ ಒಂದು ಸೈಡು. ಈ ಥರ ಎರಡು ಕಿಟಕಿ ಕಡೆಯೂ ಇನ್ನೊಂದು ಗೋಡೆ ಇದೆ. ಆ ಕಡೆಯಿಂದ ಸೊ ಗಾಳಿ ಬರೋದು ತೀರಾ ಕಮ್ಮಿ. ಗಾಳಿ ಬೆಳಕು ನೋಡಿ, ಇಲ್ಲಿ ಏನು ಬೆಳಕೆ ಕಾಣಲ್ಲ ಇಲ್ಲಿ. ಸೊ ಗಾಳಿ ಬೆಳಕೆ ಬರೋದಿಲ್ಲ. ಇನ್ನು ಈ ಕಡೆಯಿಂದ ಒಂದು ಕಡೆಯಿಂದ ಸ್ವಲ್ಪ ಬೆಳಕಿದೆ. ಸೊ ಈ ಎರಡು ಕಿಟಕಿ ಅಂದರೆ ಈ ಥರ ಮನೆಗಳಲ್ಲಿ ಒಂದೋ ಎರಡೋ ಅಥವಾ ಒಂದು ಸಣ್ಣ ಸಣ್ಣ ಒಂದು ನಾಲ್ಕು ಕಿಟಕಿ ಇಟ್ಕೊಂಡಿರ್ತೀವಿ. ಸೊ ನಾವು ಇಲ್ಲಿ ಹುಳಿನ ಬೆಳೆ, ಯಾಕಂದರೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಅದೇ ಕೆಲಸ ಮಾಡಿದೆ ಸ್ಟಾರ್ಟಿಂಗಲ್ಲಿ. ಸುಮಾರು 4ರಿಂದ 5 ಬೆಳೆ ನಾನು ಇಲ್ಲಿ ಹುಳನ ಇಡೋಣ ಅಂತಂದ್ಬಿಟ್ಟು ನಾನು ಮಾಡಿದಂಥದ್ದು. ಯಾವುದೇ ರೀತಿ ನಾನು 20 kg 22 kg ಬಿಟ್ಟರೆ ನಾನು ಹುಳ ಬೆಳಿಲಿಕ್ಕೆ ಆಗಲಿಲ್ಲ ಇಲ್ಲಿ. ಯಾಕೆ ಕಾರಣ ಏನು ಅಂತ ನಾನು ಕಂಡುಕೊಂಡಂಥದ್ದು ಇಲ್ಲಿ. ಸೊ ಗಾಳಿ ಮತ್ತು ಬೆಳಕು ಇಲ್ಲಿಲ್ಲ. ಗಾಳಿ ಮತ್ತು ಬೆಳಕು ಇಲ್ಲ ಅಂದಾಗ ಹುಳ ಆಗಲ್ಲ. ರೇಷ್ಮೆ ಹುಳಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಗಾಳಿ ಬೆಳಕು. ಓಕೆ, ಎಸ್, ಈಗ ಗಾಳಿ ಬೆಳಕಿರುವಂಥ ಮನೆ ಹೇಗಿದೆ ಅದನ್ನು ನೋಡೋಣ.
ಓಕೆ, ರೈಟ್, welcome ಈ Sundara Jagattu YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಹುಳಿನ ಮನೆ ಹೇಗಿರಬಾರ್ದು ಅಂತ ನೋಡಿದ್ರಿ, ಹೇಗಿರಬೇಕು ಅಲ್ವಾ, ಬೇಕಲ್ವಾ ಅದು? ಹೇಗಿರಬಾರ್ದು, ಹೇಗಿಲ್ಲ, ಹೇಗಿದ್ರೆ ಹುಳನ ನಾನು ಬೆಳೆಯೋಕ್ಕಾಗಲ್ಲ ಅಂತ ಇಲ್ಲಿವರೆಗೂ ನೋಡಿದ್ರಿ. ಹೇಗಿದ್ರೆ ಹುಳನ ಬೆಳಿಬೋದು ಮತ್ತು ಬೆಳೀತಾ ಇರೋರ ಅನುಭವ ಏನು, ಇದೆರಡನ್ನು ನೋಡೋಣ. ಎಸ್, ಬನ್ನಿ. ರೇಷ್ಮೆ ಹುಳ ಬೆಳೀಲಿಕ್ಕೆ ಮನೆ ಹೇಗಿರಬೇಕು ಅನ್ನುವಂಥದ್ದನ್ನ ಈಗ ನಾನು ತೋರಿಸ್ಕೊಡ್ತೀನಿ.
ಕಟ್ ಮಾಡಲಾ?
ಓಕೆ, ಹುಳಿನ ಮನೆ ಹೇಗಿರಬೇಕು? ಸೊ ಫಸ್ಟು ಇದು ಒಳಾಂಗಣ ನೋಡೋಣ. ಒಳಾಂಗಣ ಅಂತ ಬಂದಾಗ ನೋಡಿ, ನಾವು ಆವಾಗಲೇ ಹೇಳಿದೆ, ಒಂದು ಯಾವ ಮನೆಯಲ್ಲಿ ಹುಳ ಆಗುತ್ತೆ, ಯಾವ ಮನೆಯಲ್ಲಿ ಹುಳ ಆಗಲ್ಲ ಅಂತ. ಸೊ ಹುಳ ಆಗಬೇಕು ಅಂತಂತಂದರೆ ಸೊ ನೋಡಿ, ಎಷ್ಟು ಗಾಳಿ ಬೆಳಕು ಇರಬೇಕು ಮನೆಯಲ್ಲಿ ಅನ್ನೋವಂಥದ್ದು, ಎಷ್ಟು ಕಿಟಕಿ ಇದೆ, ಎಷ್ಟು ಗಾಳಿ ಇದೆ ಅಂದರೆ ಒಂದು ಕಡೆಯಿಂದ ಗಾಳಿ ಬಂದರೆ ಒಂದು ಕಡೆಯಿಂದ ಹೋಗಬೇಕು. ಸೊ ಈ ಥರ ಇದ್ದಾಗ ಮಾತ್ರ ನಾವು ಹುಳನ ಸಾಕಲಿಕ್ಕೆ ಸಾಧ್ಯ. ಅದರ ಜೊತೆ ನೋಡಿ, ಆ್ಯಕ್ಚುಲಿ ನಮ್ಮ ಫ್ರೆಂಡು ಪ್ರಕಾಶ್ ಅಂತಂದ್ಬಿಟ್ಟು, ಸೊ ಮನೆ ಇವ್ರದ್ದೇ, ಪರ್ದೆನ ಇಟ್ಟಿದ್ದಾರೆ, ಗಾಳಿ ಮನೆ ಕರೆಸಿದ್ದಾರೆ, ಸ್ವಂತವಾಗಿ ಸ್ಟ್ಯಾಂಡನ್ನು ಕೂಡ ಮಾಡಿಸಿದ್ದಾರೆ. ಓಕೆ, ಆಲ್ಮೋಸ್ಟ್ ಒಂದು 2 ವರ್ಷದಿಂದ ಬೆಳೀತಾ ಇದ್ದೀರಾ? 2 3?
3 ವರ್ಷ ಆಯಿತು.
3 ವರ್ಷ. ಸೊ ಈಗ ಇದು ಏನು ಸೈಜಲ್ಲಿದೆ ಮನೆ?
ಇದು ಅಗಲ ಬಂದು 23, ಉದ್ದ 51 ಅಡಿ ಇದೆ.
ಸೊ 23 51. ಎಷ್ಟು ಹುಳನ ಈ ಮನೆಯಲ್ಲಿ ಸಾಕ್ಬೋದು?
ಏನು ನಿಮ್ಮ ಮನೇಲಿ ಮಾಡಿದ್ರೆ 150 ಮೊಟ್ಟೆವರೆಗೂ ಮರಿಕೊಳ್ಳೋದು
150 ಮೊಟ್ಟೆ ಹುಳ ಸಾಕುತ್ತೆ.
ಸಾಕು. ಜಾಸ್ತಿ 200 ಮೊಟ್ಟೆನೂ ಮಡಗ್ಬೋದು, ಅಂದರೆ ತೆಳ್ಳಗೆ ಮಾಡ್ಕೊಂಡ್ರೆ 150 ಮೊಟ್ಟೆ ಮಡಗ್ಬೋದು.
200 ಮೊಟ್ಟೆನೂ ಮಡಗ್ಬೋದು. 150 ಮೊಟ್ಟೆ ಮಡಗಬೇಕು.
ಸಾಕು.
ಓಕೆ, ಸೊ ಈ ಆ್ಯಕ್ಚುಲಿ ಮನೆ ಮಾಡೋಕ್ಕೆ ಮುಂಚೆ ಬೇರೆ ಯಾವ ಥರಲ್ಲಾದ್ರೂ ಹುಳ ಬೆಳೀತಾ ಇದ್ರಾ ಅಥವಾ ಇಲ್ಲಿ ಇದೆಪ್ಪ?
ಇದೆ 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 ಫಸ್ಟ್ ಟೈಮ್. ಅಂದರೆ ಮನೆ ಹತ್ರ ಬೆಳೀತಿದ್ದು ಮೊದಲು, ಆಮೇಲೆ ಇಲ್ಲೇ ಈಗ ಬೆಳೀತಿದ್ದು.
ಓಕೆ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು?
ಅದಕ್ಕಂದರೆ ಅಲ್ಲಿ ಬೆಳೆ ಚೆನ್ನಾಗಿ ಹಾಕಿಲ್ಲ. ಮನೆ ಅಂದರೆ ಅಲ್ಲೇ ಓಡಾಡೋರು, ಗಾಳಿ ಬೆಳಕು ಕಮ್ಮಿ.
ಹ್ಞೂ ಹ್ಞೂ
ಅಂದರೆ ಅಲ್ಲೇ ವಾಸದ ಮನೆಯೂ ಅಲ್ಲೇ, ಉಳಿನ ಮನೆಯೂ ಅಲ್ಲೇ ಇರೋದಲ್ಲ, ಗಾಳಿ ಬೆಳಕು ಕಮ್ಮಿ.
ಹ್ಞೂ
ಇಲ್ಲಾಂದರೆ ಸಪ್ರೇಟ್ ಅಂದರೆ ಗಾಳಿ ಬೆಳಕು ಚೆನ್ನಾಗಿರ್ತದೆ.
ಹ್ಞೂ
ಮತ್ತು ಒಂದು ಸಾರಿ ನಾವು ಒಳಗಡೆ ಬಂದಮೇಲೆ ಬೇರೆ ಯಾರು ಬರಲ್ಲ, ನೀಟ್ನೆಸ್ ಮೇಂಟೈನ್ ಇರ್ತದೆ.
ಓಕೆ. ಹ್ಞೂ
ಅಲ್ಲಂದರೆ ಮನೆಯ ಮಕ್ಕಳೆಲ್ಲ ಒಳಗಡೆನೇ ಓಡಾಡೋದು, ಎಲ್ಲ ಮಾಡೋದು.
ಹ್ಞೂ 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 ಹ್ಞೂ
ಇಲ್ಲಿ ವಾತಾವರಣ ಚೆನ್ನಾಗಿರ್ತದೆ, ಬೆಳೆನೂ ಚೆನ್ನಾಗಿರ್ತದೆ.
ಬೆಳೆನೂ ಚೆನ್ನಾಗಿರುತ್ತೆ. ಓಕೆ, ಈಗ ಈ ಮನೆ ಬಗ್ಗೆ ಈಗ ಫರ್ದ ಹಾಕಿದ್ದೀರಾ, ಈಗ ಮನೆ ಈ ಥರ ಮಾಡಿದ್ದೀರಲ್ಲ, ಹೊರಗಡೆ ಎಲ್ಲ ಇದಿದೆ, ಜಲ್ರಿ ಇದೆ. ಜಲ್ರಿ ಇದ್ರೂ ಪರ್ದ ಅವಶ್ಯಕತೆ ಇದೆಯಾ?
ಅವಶ್ಯಕತೆ ಇದೆ.
ಬೇಕು.
ಯಾಕಂದರೆ ನಾವು ಡೋರ್ ಸೊಪ್ಪು ತರುವಾಗ ಬಾಕಿ ತಗೊಂಡು ಬಂದಾಗ ಹುಳ ಜೊತೆಲಿ ಬರೋ ಚಾನ್ಸಸ್ ಇರ್ತದೆ. ಅವಾಗ ಅಲ್ಲಿ ಬಂತು ಅಂದರೆ ನಾವು ಹೊರೆ ಆಚೆನೇ ಹಾಕೋತೀವಿ, ಪರದಿಂದ ಆಚೆ.
ಹ್ಞೂ
ಆಮೇಲೆ ಒಳಗಡೆ ಹಿಡ್ಕೊಂಡು ಬಂದಾಗ ಬಂದದ ಹುಳ ಆ ಪರದದ ಹಿಂದೆನೇ ಸಿಗಾಕತ್ತೆ.
ಅಲ್ಲೇ ಸೊಪ್ಪು ಹಾಕ್ಕೊಂಡು ಅಲ್ಲೇ ಇಟ್ಕೊಂಡು ಒಳಗಡೆ ಕೆತ್ಕೊಂಡು.
ಅಲ್ಲೇ ಈ ಜಾಗ ಖಾಲಿ ಜಾಗ ಇದೆಯಲ್ಲ, ಇಲ್ಲೇ ಇಟ್ಕೋತೀವಿ ಸೊಪ್ಪ ಪರದದ ಆಚೆ.
ಓಕೆ. ಹ್ಞೂ
ಒಂದು 10 ನಿಮಿಷ ವೆಯ್ಟ್ ಮಾಡಿದ್ರೆ ಅದು ಹುಳ ಇರೋದು ಏನು ಮಾಡ್ತದೆ, ಸೈಡ್ಗೆ ಹಿಂಗೆ ಬರುತ್ತೆ. ಅವಾಗ ಪರದದ ಹಿಂದೆ ಸಿಗಾಕೊಳುತ್ತಲ್ಲ, ಅವಾಗಲ್ಲೇ ಅದು ಹೊಡೆದಾಕ್ಬೋದು.
ಹ್ಞೂ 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 ಹ್ಞೂ
ಅಂದರೆ ಒಳಗೆ ಸಡನ್ನಾಗಿ ಬರೋ ಚಾನ್ಸಸ್ ಇರಲ್ಲ ಅಂತ.
ಬರೋ ಚಾನ್ಸಸ್ ಇರಲ್ಲ. ಓಕೆ, ಇದು ಸ್ಟ್ಯಾಂಡು ಎಷ್ಟಡಿಗೆ ಎಷ್ಟಡಿ ಇದೆ?
ಇವು 20 ಅಡಿ ಇದೆ, 20 ಅಡಿ ಉದ್ದ ಇದೆ, 5.5 ಅಡಿ ಅಗಲ ಇದೆ.
5.5 ಅಡಿ ಇದೆ. ಈಗ ಎಷ್ಟು 3 ಸ್ಟ್ಯಾಂಡ್ ಇದೆ ಇದು?
3 ಸ್ಟ್ಯಾಂಡ್ ಇದೆ.
3 ಸ್ಟ್ಯಾಂಡಿಂದ ನೀವು ಈಗ ಎಷ್ಟು ಮೊಟ್ಟೆನ ಎಷ್ಟು ಹುಳನ ಬೆಳೀತಾ ಇದ್ದೀರಾ?
100 ಮೊಟ್ಟೆ ಮಾಡ್ಬೋದು.
ಹ್ಞೂ
ನಾರ್ಮಲಾಗಿ ಇಟ್ಕೊಂಡು 100, 100, 120 ಮೊಟ್ಟೆ ಮೇಯಿಸ್ಬೋದು.
ನಾರ್ಮಲಾಗಿ 100ರಿಂದ 120 ಮೊಟ್ಟೆ.
ಯಾಕಂದರೆ ಇನ್ನೂ ಪೇಸ್ ಇದೆಯಲ್ಲ ಇಲ್ಲಿ.
ಹೌದು, ಅಲ್ಲ, ಇನ್ನೂ ಜಾಗ ಇದೆ, ಇನ್ನೂ ಇಲ್ಲಿ ಇಡ್ಬೋದು.
ಇನ್ನೂ 3 ಅಡಿ ಸ್ಟ್ಯಾಂಡ್ ಮಾಡ್ಬೋದು ಇಲ್ಲಿ.
ಅಲ್ಲ, ಈಗ ಅಟ್ ಪ್ರೆಸೆಂಟ್ ನೀವು ಇಟ್ಟಿರೋಂಥ ಸ್ಟ್ಯಾಂಡಲ್ಲಿ ಅಂದರೆ 20 ಅಡಿ ಉದ್ದ ಇದೆ, 6 ಅಡಿ ಅಗಲ ಇದೆ, 5.5 ಅಗಲ ಇದೆ.
100 ಮೊಟ್ಟೆ ಮಾಡ್ಬೋದು. 5.5. ಹಾಂ, 3 ಸ್ಟ್ಯಾಂಡ್ ಇದೆ.
ಸೊ ಈ ಥರ ಇರೋಂಥ 3 ಸ್ಟ್ಯಾಂಡ್ ಇದೆ. ಇದರಲ್ಲಿ 100 120 ಮೊಟ್ಟೆ ಹುಳ ಸಾಕೋಬೋದು.
ಸಾಕ್ಬೋದು, ಆರಾಮಾಗಿ ಸಾಕ್ಬೋದು.
ಓಕೆ, ಅದ್ರ ಜೊತೆಗೆ ಈ ಮನೆ ಕ್ಲೀನ್ ಮಾಡಿದ್ದೀರಾ ಈಗ? ಈಗ ತಾನೇ ಗೂಡು ಬಿಚ್ಚಿ ಮನೆ ಕ್ಲೀನ್ ಮಾಡಿದ್ದೀರಾ. ಈ ಕ್ಲೀನಿಂಗ್ ಪ್ರೋಸೆಸ್ನ ಹೆಂಗೆ ಶುರು ಮಾಡ್ತೀರಾ ನೀವು? ಮೊದಲು ಈಗ ಎಕ್ಸಾಂಪಲ್ಗೆ ಹುಳ ಗೂಡು ಹಣ್ಣಾದೋ ತಗೊಂಡು ಹೋದ್ರಿ, ಕಸಗಳೆಲ್ಲ ತೆಗೆದಾಕ್ತೀರಾ. ಕಸಗಳೆಲ್ಲ ತೆಗ್ದಾಕಾದ್ಮೇಲೆ ಮೊದಲನೇ ಸ್ಟೆಪ್ಪಲ್ಲಿ ಯಾವ ಥರ ಕ್ಲೀನ್ ಮಾಡ್ತೀರಾ ಮೋಳಿನ ಮನೆ?
ಕಸಗಳೆಲ್ಲ ತೆಗೆದು ಹಾಕಿ ಎಲ್ಲ ಗುಡ್ಸಾದ್ಮೇಲೆ ಒಂದ್ಸಾರಿ ಎಲ್ಲ ಕ್ಲೀನ್ ವಾಟರ್ ಇರುತ್ತಲ್ಲ, ವಾಟ್ರಿಂದೆಲ್ಲ ಪ್ರೆಷರ್ ವಾಟ್ರಿಂದ ಎಲ್ಲ ಫುಲ್ಲು ಸ್ಟ್ಯಾಂಡು ಮನೆ ಎಲ್ಲ ವಾಶ್ ಮಾಡ್ತೀವಿ.
ಹ್ಞೂ ಹ್ಞೂ
ಅಂದರೆ ಗೋಡೆ ಒಂದು ಈ ಲೆವೆಲ್ಗೆ ಸ್ಟ್ಯಾಂಡೆಲ್ಲ ನೀಟಾಗಿ ತೊಳೆದು ಎಲ್ಲ ಕ್ಲೀನ್ ಮಾಡ್ತೀವಿ.
ಹ್ಞೂ
ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ ಅವಾಗ ಮನೆಯೆಲ್ಲ ಕ್ಲೀನ್ ಆದಮೇಲೆ ಬ್ಲೀಚಿಂಗ್ ಹೊಡಿತೀವಿ.
ಬ್ಲೀಚಿಂಗ್ ಪೌಡ್ರು.
ನೆಲಕ್ಕೆ ಮಾತ್ರ ಬ್ಲೀಚಿಂಗ್ ಪೌಡ್ರ್ ಯೂಸ್ ಮಾಡ್ತೀವಿ. ಡ್ರಮ್ಗೆ ಹಾಕೊಂಡು ನೆಲಕ್ಕೆ ಮಾತ್ರ ಯೂಸ್ ಮಾಡ್ತೀವಿ.
ಓಕೆ, ನೆಲಕ್ಕೆ ಮಾತ್ರ ಯಾಕೆ?
ನೆಲಕ್ಕೆ ಮಾತ್ರ, ಈ ಸ್ಟ್ಯಾಂಡ್ಗೆಲ್ಲ ಇಲ್ಲ. ಅಂದರೆ ಅದು ಏನೋ ನೆಲದಲ್ಲಿರೋ ವೈರಸ್ ಮತ್ತು ಇದು ಹುಳ ಸುತ್ತಿದ್ರೆ ಹಾಲು ತೊಂಡೆ ಬಂದು ಅದು ಎಲ್ಲ ಗಲೀಜಿದ್ರೆ ಅದೆಲ್ಲ ಹೋಗುತ್ತೆ.
ಹ್ಞೂ ಹಾಂ, ಅಲ್ಲ, ನೆಲಕ್ಕೆ ಹಾಕ್ತೀರಾ, ಸ್ಟ್ಯಾಂಡ್ಗೆ ಯಾಕೆ ಹಾಕ್ಬಾರ್ದು?
ಸ್ಟ್ಯಾಂಡ್ಗೆ ಹಾಕಲ್ಲ, ಸ್ಟ್ಯಾಂಡ್ಗೆ ಹಾಕೋ ಅವಶ್ಯಕತೆ ಇರಲ್ಲ. ಸ್ಟ್ಯಾಂಡಲ್ಲಿ ಏನಂತ ವೈರಸ್ ಇರಲ್ಲ, ನೆಲಕ್ಕೆ ಮಾತ್ರ ಇದಾಗುತ್ತೆ.
ನೆಲಕ್ಕೆ ಮಾತ್ರ ಹಾಕಬೇಕು.
ಸ್ಟ್ಯಾಂಡ್ಗಾದರೆ ಬೇರೆದು ಇರುತ್ತಲ್ಲ, ಅದು ಹೊಡ್ಕೋಬೋದು.
ಏನು ಹಾಕ್ತೀರಾ ಬೇರೆದು ಅಂದರೆ?
ಸ್ಟ್ಯಾಂಡ್ ಈಗ ಲಾಸ್ಟಲ್ಲಿ ಡೆಕಾಯಿಲ್ಗಳು ಹೊಡಿತೀವಿ.
ಡೆಕಾಯಿಲು. ಓಕೆ. ಹಾಂ, ಓಕೆ.
ಅದು ಬಿಟ್ಟರೆ ಹಸ್ರ ಅಂತ ಇದೆ, ಅದು ಹೊಡಿಬೋದು. ಅದರಲ್ಲಿ ಸ್ಟ್ಯಾಂಡಲ್ಲಿ ಏನಂತ ತೊಳೆ ಅಂದರೆ ವಾಟರ್ ನೀಟಾಗಿ ವಾಟರ್ ತೊಳೆದ್ರೆ ಸಾಕು. ಯಾಕಂದರೆ ಸ್ಟ್ಯಾಂಡ್ಗೆ ಯಾಕೆ ಹಾಕಲ್ಲ ಅಂದರೆ ಇದನ್ನೆಲ್ಲ ಬೀಚಿಂಗ್ ಎಲ್ಲ ಬೇಗ ದಾರ ಎಲ್ಲ ಕಟ್ಟಾಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಓಕೆ, ಬ್ಲೀಚಿಂಗ್ ಹಾಕಿದ್ರೆ ಆಲ್ಮೋಸ್ಟ್ ನಟ್ಟು ಬೋಲ್ಟು ಈ ಥರ ಒಂದು.
ನಟ್ಟು ಬೋಲ್ಟ್ ಎಲ್ಲ ತಿನ್ಕೊಳ್ಳುತ್ತೆ. ಬ್ಲೀಚಿಂಗ್ ಬೇಗ ತಿನ್ಬಿಡುತ್ತೆ. ದಾರ ಬೇಗ ಅದು ಆಯ ಕಮ್ಮಿ ಆಗ್ಬಿಡ್ತದೆ, ದಾರ ಕಟ್ಟಾಗಕ್ಕೆ ಶುರು ಹಚ್ಕೊಂಡ್ಬಿಡ್ತದೆ ಬೀಚಿಂಗ್ ಬಿದ್ದಂಗೆ ಬಿದ್ದಂಗೆ ಬಿದ್ದಂಗೆ.
ಹ್ಞೂ ಹ್ಞೂ
ಅದರಿಂದ ನಾವು ಆದಷ್ಟು ನೆಲಕ್ಕೆ ಹಾಕಬೇಕು. ಸ್ವಲ್ಪ ಬೇರೆ ಸಿಂಪಡಣೆ ಮಾಡಿದಾಗ ದ್ರಾವಕ ಅಂತ ಸ್ವಲ್ಪ ಸಿಂಪಲಾಗಿ ಇಡಬೇಕು ಸ್ಟ್ಯಾಂಡ್ಗೆ ಅಷ್ಟೇ.
ದ್ರಾವಕ ಹಾಕಬೇಕು. ಏನು ಬೆನಿಫಿಟ್ಗೋಸ್ಕರ ದ್ರಾವಕ?
ದ್ರಾವಕ ಹಾಕಬೇಕು. ಅದು ಅಷ್ಟೇ, ಸಣ್ಣ ಕಣ್ಣು ಕಾಣ ಎಲ್ಲ ವೈರಸ್ಗಳೆಲ್ಲ ಸಾಯಿಸ್ತದೆ.
ಕಣ್ಕಳ್ತಾರೆ, ವೈರಸ್ ಎಲ್ಲ ಸಾಯ್ತಾರೆ ಅಂದರೆ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು.
ಇವಾಗ ಏನಿದೆ ಹಾಲು ತೊಂಡೆದು ನೆಕ್ಸ್ಟು ಬೆಳೆಗೂ ಅದು ಎಫೆಕ್ಟ್ ಆಗಲ್ಲ.
ಹ್ಞೂ
ಅದನ್ನ ಹಾಕಿ ತೊಳೆದ್ಮೇಲೆ ನೀವು ಹುಳ ತರೋದೊಂದು 2 ದಿನ ಆದ್ಮೇಲೆ ಇದು ಡಕಾಯಿಲ್ ಅಂತ ಬರ್ತದೆ, ಆ ಡೆಕಾಯಿಲ್ನ ಹೊಡಿತೀವಿ.
ಓಕೆ. ಸೊ ಮನೆ ಕ್ಲೀನಿಂಗು ಇಂಪಾರ್ಟೆಂಟು, ಬೆಳಕು ಇಂಪಾರ್ಟೆಂಟು, ಗಾಳಿನೂ ಇಂಪಾರ್ಟೆಂಟು.
ಎಲ್ಲ ಇಂಪಾರ್ಟೆಂಟು.
ಓಕೆ, ಈಗ ನನ್ನ ಒಂದು ಕ್ವಶನ್ ನಿಮಗೆ, ತುಂಬ ಜನ ಒಂದು 15,000 20,000 ಕೆಲ್ಸಕ್ಕೆ ಹೋಗ್ತಾರೆ, ಜಮೀನುಗಳು ಇರ್ತವೆ, ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ,
ಅಂಥವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂಥವ್ರಿಗಂದ್ರೆ ಅಲ್ಲಿ ಹೋಗಿ 15,000 20,000 ಸಾಯ ಬದಲು ಇಲ್ಲಿ ಆರಾಮಾಗಿ 1 ಎಕರೆ ಕಡ್ಡಿ ಹಾಕೊಂಡ್ರು ನೀವು ಒಂದು ಬೆಳೆ ಇಲ್ಲ ಅಂದ್ರೆ ಒಂದು 50 ಮೊಟ್ಟೆ ಮಾಡ್ತೀನಿ ಅಂದ್ರೂ ಏನು ರೇಟ್ ಇಲ್ಲ ಅಂದ್ರೆ 25,000 ಸಿಗ್ತದೆ.
50.
ಖರ್ಚು ಒಂದು 5 6ರಿಂದ 7 ಸಾವಿರ ಅಂದರೂ 18ರಿಂದ 19 ಸಾವಿರ ನಿಮ್ಗೆ ಇಲ್ಲೇ ಸಿಗುತ್ತೆ.
ಹ್ಞೂ
ಆರಾಮಾಗಿ ಮಾಡ್ಬೋದು. ಇಲ್ಲ ಅದ್ರ ಜೊತೆಗೆ ಏನಾದ್ರು ಸ್ಕೂಲ್ ಕಟ್ಕೋಬೋದು, ಒಂದು 2 3 ಏನಾದರೂ ಮಾಡ್ಬೋದು.
ಹ್ಞೂ ಓಕೆ, ಈಗ ನೀವು 100 ಮೊಟ್ಟೆ ಇಡ್ತಾ ಇದ್ದೀವಿ ಅಂತಂದರೆ 100 ಮೊಟ್ಟೆ ಇಟ್ಟರೆ ಎಷ್ಟು ಇಳುವರಿ ನೋಡಲಿಕ್ಕೆ ಸಾಧ್ಯ?
ಹಾಂ, 100 ಮೊಟ್ಟೆ ಇಟ್ಟರೆ ಅಂದರೆ 100 kg ಬೆಳಿಬೋದು, 110 120 kg ಬೆಳಿಬೋದು, ಎಕ್ಸಸ್ಸು ಬೆಳಿಬೋದು ಚೆನ್ನಾಗಾದರೆ.
110, 100 ಮೊಟ್ಟೆ ಇಟ್ಟರೆ 110 120 ಬೆಳಿಬೋದು.
100 ಮೊಟ್ಟೆಲಿ 10 kg 20 kg excess ಬೆಳೀಲೇಬೋದು, ಬೆಳಿಬೋದು.
ಸೊ ಈಗಿನ ರೇಟ್ ಏನಿದೆ ಈಗ ಅಟ್ ಪ್ರೆಸೆಂಟ್ ರೇಟು?
ಈಗ ಆವರೇಜ್ ಒಂದು 650ರಿಂದ 700 700 800ವರೆಗೂ ಇದೆ.
650ರಿಂದ 700 ರೂಪಾಯಿ. ಈಗ ಒಂದು 100 kg ಬೆಳ್ಕೊಂಡ್ರು ಒಂದು 65,000ರಿಂದ 70,000ಕ್ಕೆ ಲಾಸ್ ಇಲ್ಲ.
70,000 ಇಲ್ಲ
ಒಂದು 10,000 ಖರ್ಚು ಅಂತ ಇಟ್ಕೊಂಡ್ರು ಈಗ 100 ಮೊಟ್ಟೆ ಹುಳ ಮೇಯಿಸ್ಲಿಕ್ಕೆ ಎಷ್ಟು ಜನರ ಅವಶ್ಯಕತೆ ಇದೆ? ಈಗ ಏನು ನೀವೇ ಒಬ್ಬರೇ ಮೇಯಿಸ್ಕೋತೀರಾ?
ಒಬ್ಬರೇ ಇಬ್ರು ಇರಬೇಕು ಲೆಕ್ಕ.
ಇಬ್ಬರು ಬೇಕು.
ಇಬ್ಬರು ಬೇಕು ಕಂಪಲ್ಸರಿ. ನೀವು 50 ಮೊಟ್ಟೆ ಮಾಡಿದ್ರು ಇಬ್ಬರು ಬೇಕು, 75 ಇಟ್ಟರು ಅಷ್ಟೇ, 100 ಇಟ್ಟರು ಅಷ್ಟೇ, 150 ಇಟ್ಟರು ಇಬ್ಬರು ಬೇಕೇ ಬೇಕು.
ಅಂದರೆ ಗಂಡ ಹೆಂಡ್ತಿ ಇರೋದ್ರಿಂದ ನೀವು ಒಂದು ಫ್ಯಾಮಿಲಿ ಇದ್ದರೆ ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು ಅಂತ ನೀವು ಹೇಳ್ತೀರಾ.
ಮೇಂಟೈನ್ ಮಾಡಬೇಕು. ಆರಾಮಾಗಿ ಮೇಂಟೈನ್ ಮಾಡ್ಬೋದು. 100 ಮೊಟ್ಟೆಗೆ ಇಬ್ಬರು ಆರಾಮಾಗಿ ಮಾಡ್ಕೋಬೋದು.
Okay, right, super. Thank you sir, ಒಂದು ಒಳ್ಳೆ ಮಾಹಿತಿ ಕೊಟ್ರಿ. ಆ್ಯಕ್ಚುಲಿ ನಮ್ಮ ಸ್ನೇಹಿತರೆ, ಎಸ್, ನೋಡ್ತಾ ಇದ್ದೀರಲ್ಲ ಮತ್ತೊಮ್ಮೆ ಉಳಿನ ಮನೆಯ ಒಳಾಂಗಣ ಸಾಧ್ಯವಾದಷ್ಟು ಈ ರೀತಿಯಲ್ಲಿ. ಆಮೇಲೆ ಇನ್ನೊಂದು ಅಂತಂದರೆ ಈ ಮನೆ ಕಟ್ಟಿಸ್ಲಿಕ್ಕೆ ರೇಷ್ಮೆ ಕೃಷಿಯಿಂದ ಅನುದಾನ ಸಿಗುತ್ತೆ.
ಅನುದಾನ ಇದೆ.
ಎಷ್ಟು ಸಿಗ್ಬೋದು?
3 ಲಕ್ಷ ಅನುದಾನ ಸಿಗುತ್ತೆ.
3 ಲಕ್ಷ. ಮನೆ ಕಟ್ಟಿಸ್ಕೊತೀನಿ ಅಂದರೆ 3 ಲಕ್ಷ ಸಿಗುತ್ತೆ. ಎಕ್ಸ್ಟ್ರಾ ಬಂದರೆ ನಾವು ಕೈಯಿಂದ ಹಾಕ್ಕೊಂಡು ಮಾಡ್ಕೋಬೋದು.
ಎಕ್ಸಸ್ ಆಗುತ್ತೆ, ಅವರೇ ಕೊಡ್ತಾರೆ. ಇಷ್ಟು ಹಾಕ್ಬೇಕಂದ್ರೆ ಒಂದು 7ರಿಂದ 8 ಲಕ್ಷ ಆಗೇ ಆಗುತ್ತೆ.
ಮಾಡ್ಕೋಬೋದು. ಹ್ಞೂ
ಅದನ್ನ ನಾವು ಉಳಿದ ಅದು ಇದು ಕೊಡ್ತಾರೆ ರೇಷ್ಮೆ ಇಲಾಖೆಯವರು.
ಹ್ಞೂ
ಇದು ಕೊಟ್ಟಾಗ 3 ಲಕ್ಷ ಬರುತ್ತೆ.
ಬರುತ್ತೆ.
ಉಳಿದ ಕೈಯಿಂದ ಹಾಕ್ಲೇಬೇಕು. 3ರಿಂದ 4 ಲಕ್ಷ ಕೈಯಿಂದ ಹೋದೇ ಹೋಗುತ್ತೆ.
ಹಾಂ, ಸಾಕಷ್ಟು ಬೆನಿಫಿಟ್ಸ್ ಇದೆ ರೇಷ್ಮೆ ಇಲಾಖೆಯಿಂದ ಮಾಡ್ಕೋತೀನಿ.
ಹಾಂ ಹಾಂ, ಎಲ್ಲ ಬೆನಿಫಿಟ್ಸ್ ಇದೆ.
Okay, super. S, ನೋಡಿ ಸ್ನೇಹಿತರೆ, ಹುಳ ಇಡ್ತೀನಿ ಅಂದರೆ ಈ ಥರ ಮನೆ ಮಾಡ್ಕೊಳ್ಳೋದು ಸಾಕಷ್ಟು ಒಳ್ಳೆಯದು. ಯಾವುದೋ ಮನೆಯಲ್ಲಿ ಇಡ್ತೀನಿ, ಸುಮ್ಮನೆ ಎಫರ್ಟ್ ಹಾಕೋದು, ಹುಳ ಆಗಲಿಲ್ಲ ಅಂದ್ಕೊಂಡು ಸುಮ್ಮನಿರೋದು, ಇದು ಮಾಡೋದು ಖಂಡಿತ ಇದು ಬೇಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗ ಆಲ್ರೆಡಿ ಒಂದು ಮನೆಯ ವೀಡಿಯೋ ಮಾಡಿದ್ದೀನಿ, ಆ ಮನೆಯಲ್ಲಿ ಯಾಕೆ ಹುಳ ಆಗಲ್ಲ ಅಂತಲೂ ಕೂಡ ನಾನು ನಿಮ್ಗೆ ತಿಳಿಸಿದ್ದೀನಿ. ಸೊ ಈ ಮನೆಯಲ್ಲಿ ಎಸ್ ನೋಡಿ, ನಮ್ಮ ಸ್ನೇಹಿತರು ಹೇಳ್ದಂಗೆ 100 ಮೊಟ್ಟೆ ಹುಳ ತೆಗೆದ್ರೆ 100-120 kg ಗೂಡನ್ನು ಬೆಳಿಬೋದು. 120 kg ಗೂಡು ಬೆಳೆದ್ರೂ ಅಟ್ಲೀಸ್ಟ್ ಒಂದು 600 ರೂಪಾಯಿ ಹೋದ್ರೂ 60,000 ರೂಪಾಯಿ ಲಾಸ್ ಇಲ್ಲ. ಒಂದು 10,000 ರೂಪಾಯಿ ಖರ್ಚು ಅಂತ ಇಟ್ಕೊಂಡ್ರೂ 50,000 ರೂಪಾಯಿಗೆ ಏನು ಲಾಸ್ ಇಲ್ಲ.
50,000.
ಎಲ್ಲೋ 10,000 20,000 ದುಡಿಯೋ ಬದಲು ಇಲ್ಲಿ ಎಫರ್ಟ್ ಹಾಕಿದ್ರೆ ಖಂಡಿತ ಸಾಧ್ಯ ಇದೆ. ಆದರೆ ಇಲ್ಲಿ ನಾನು ನಿಂತ್ಕೊಂಡು ತುಂಬ ಕೇರಾಗಿ ಹೆಂಗೆ ನೋಡ್ಕೋಬೇಕು ಹುಳನ. ಎಸ್, ಯಾಕಂದರೆ ಇದೆಲ್ಲ ಕ್ಲೀನಿಂಗ್ ಪ್ರೋಸೆಸ್ ನಡೀತಾ ಇದೆ. ಹುಳ ಸಾಕೋದು ಹೆಂಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದನ್ನ ಬರ್ತಾ ಹೋಗ್ತೀನಿ. ಒಳ್ಳೆಯದಾಗಲಿ, ಓಕೆನಾ? ಎಸ್, ಇನ್ನು ಯಾವ ರೀತಿ ಹೋಗಬೇಕು ಸೊ ನೋಡ್ಬೋದು. ಈಗ ಹೊರಾಂಗಣ ಅಂದರೆ ರೇಷ್ಮೆ ಹುಳು ಸಾಕುವ ಮನೆಯ ಹೊರಾಂಗಣನ ನಾವು ನೋಡ್ಲಿಕ್ಕೆ ಹೊರಟ್ರೆ ನೋಡಿ, ಕೆಳಗಡೆ ಒಂದು ಕಿಟಕಿ ಇದೆ, ಮಧ್ಯದಲ್ಲಿ ಒಂದು ಕಿಟಕಿ ಇದೆ, ಮೇಲ್ಗಡೆ ಒಂದು ಕಿಟಕಿ ಇದೆ. ಸೊ ಎಷ್ಟಡಿಗೆ 10 10 ಅಡಿಗೂ ಕೂಡ ಒಂದೊಂದು ಕಿಟಕಿನ ಈ ಥರ ನಾವು ನೋಡ್ಬೋದು. ದೊಡ್ಡ ಕಿಟಕಿ, ಈ ಮೂರು ಮೂರು ಕಿಟಕಿಗಳು, ಕೆಳಗಡೆ ಕಿಟಕಿ ನೋಡಿ, ಇಲ್ಲಿಂದನೂ ಗಾಳಿ ಬೀಸುತ್ತೆ, ಮೇಲ್ಗಡೆಯಿಂದನೂ ಗಾಳಿ ಬೀಸುತ್ತೆ, ಇಲ್ಲೂ ಬೀಸುತ್ತೆ. ಓಕೆ, ಸೊ ಈ ಥರ ನಾವು ನೋಡ್ಬೋದು. ಎಸ್, ಇದು ಬ್ಯಾಕ್ ಸೈಡು, ಬ್ಯಾಕ್ ಸೈಡಲ್ಲೂ ಕೂಡ ಕಿಟಕಿ ಇದ್ದಾವೆ, ನೋಡ್ಬೋದು ಆಲ್ಮೋಸ್ಟ್. ನೋಡಿ, ಸಾಕಷ್ಟು ಗಾಳಿ ಬೆಳಕು ಬರಲಿಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ನೋಡಿ ಎಷ್ಟು ಕಿಟಕಿ ಇದ್ದಾವೆ ಇಲ್ಲಿ, 1 2 3 4. ಎಸ್.
ಕಾಸು ಮಾಡೋಣ ಅಂತ.